Hi guys, welcome to Keerthi Kiran vlogs. ನಾನು ಬೆಳಗಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಕ್ಲಾಸ್ಗೆ ಹೋಗ್ಬೇಕು, ಸ್ನಾನ ಮಾಡ್ಕೊ ಬಂದಿದ್ದೀನಿ. ಹಾಗೆ ತಿಂಡಿ ತಿನ್ಕೊಂಡು ಹೊರಡಬೇಕು. ಕ್ಲಾಸಿಗೆ ಟೈಮ್ ಆಗಿಬಿಡುತ್ತೆ. ಇವಾಗ ಒಂಬತ್ತುವರೆ ಆಗಿದೆ. ಅಲ್ಲಿ ಹತ್ತು ಗಂಟೆಗೆ ಬಸ್ ಹತ್ರ ಹೋಗ್ಬೇಕು ನಾನು. ಇವತ್ತಿಂದ ಈ ಥರ ಹಾಕಿ.
ಊರಿಗೆ ಬಂದಿದ್ದೀನಿ ಯಾಕೆ ಅಂತಂತಂದರೆ ಇವತ್ತು ರೇಷನ್ ಕಾರ್ಡ್ಗೆ ಬೆಡ್ ಕೊಡಬೇಕಿತ್ತು. ನಮ್ಮಮ್ಮ ಬರೋಕ್ಕಾಗಲಿಲ್ಲ, ಅದಕ್ಕೆ ನಾನೇ ಬಂದಿದ್ದೀನಿ. ನಮ್ಮ ತಾತ ಕೂಡ ಚಿಕನ್ ತಗೊಬಂದಿದ್ದಾರೆ, ನಾನು ತುಂಬ ದಿನ ಆದಮೇಲೆ ಬಂದಿದ್ದೀನಿ ಅಂತ. ಹಾಗೆ ನಮ್ಮ ತಾತಗೆ ಮಳ್ಳಲ್ಲೆಲ್ಲ ಕೆಲಸ ಮಾಡಿ ಕಾಲೇಟಾಗಿತ್ತು, ಅದಕ್ಕೆ ಆಯಿಲ್ಮೆಂಟ್ ಹಾಕ್ತಾ ಇದ್ದಾರೆ. ನೋಡಿ ಇಲ್ಲಿ ಯಾವ ಥರ ಆಗಿದೆ ಮರಳಲ್ಲೆಲ್ಲ, ಅವಾಗ ಮರಳು ತುಂಬ್ತಿದ್ರಲ್ಲ ಅದಕ್ಕೆ ಈ ಥರ ಆಗಿದೆ.
ಸಪೋರ್ಟ್ ಸಪೋರ್ಟ್ ಮಾಡ.
ನೋಡಿ ಯಾವ ಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟೈತಿ. ಇವಾಗ ಹೊಸಿ ಕಮ್ಮಿ ಆಗೈತೆ ಅದು, ಅವಾಗ ತುಂಬ ಜಾಸ್ತಿ ಆಗಿತ್ತು,
ಕಳಿಸ್ತೀವಿ ಸಪೋರ್ಟ್.
ಈ ಥರ ಆಗಿತ್ತು. ಇವಾಗೆಲ್ಲ ಕಮ್ಮಿ ಮಾಡಿದ್ದಾರೆ ಸ್ವಲ್ಪ. ನಮ್ಮ ಅಜ್ಜಿ ಇವತ್ತು ನಾನು ಬಂದಿದ್ದೆ ಅಂತ ಚಿಕನ್ ಸಾರು ಮಾಡಿದ್ದಾರೆ. ಚಿಕನ್ ಸಾಂಬಾರಿಗೆ ರೈಸ್ ಮಾಡಿದ್ದಾರೆ. ರೈಸು ಮತ್ತು ಮುದ್ದೆ ಇನ್ನೂ ಮಾಡಿಲ್ಲ, ಮುದ್ದೆ ಮಾಡ್ತಾರೆ ಅನಿಸ್ತದೆ.
ದೊಣ್ಣೆಲಿ ಇರ್ತದೆ.
ಎತ್ತು ಅದೆಂಥದ್ದು.
ಮಾತಾಡ್ದಲ್ಲ ಮಾತು ಇದಾಯ್ತದೆ.
ನಮ್ಮ ಅಜ್ಜಿ ಕೂಡ ಮುದ್ದೆನ ಸಾಫ್ಟಾಗಿ ಸಖತ್ತಾಗಿ ಮಾಡ್ತಾರೆ. ನನಗಂತೂ ನಮ್ಮ ಅಜ್ಜಿ ಮಾಡೋ ಮುದ್ದೆ ತುಂಬ ಇಷ್ಟ ತಿನ್ನೋದಕ್ಕೆ. ನಾನು ಊರಿಗೆ ಬಂದಾಗ ಎಲ್ಲ ಕೇಳ್ತೀನಿ, ಅವ್ವ ಮುದ್ದೆ ಮಾಡಿಕೊಡವ್ವ, ನೀನು ಮಾಡೋದಂದರೆ ನನಗೆ ಇಷ್ಟ ಅಂತ. ಆವಾಗ ನಮ್ಮ ಅಜ್ಜಿ ಕೂಡ ನನಗೆ ಮುದ್ದೆನೇ ಇಷ್ಟ ಅಂತ ಯಾವಾಗಲೂ ಜಾಸ್ತಿ ಮುದ್ದೆನೇ ಮಾಡ್ತಾರೆ. ನಮ್ಮ ತಾತ ಹೋಗಿ ಹೊಲ್ದತ್ರ ಮಾವಿನಕಾಯಿ ತೊಗೊಬಂದಿದ್ರು, ನಾನು ಬೆಂಗ್ಳೂರಿಗೆ ತಗೊಂಡೋಗಲಿ ಅಂತ. ಎಷ್ಟು ಮಾವಿನಕಾಯಿ ತೊಗೊಬಂದಿದ್ದಾರೆ ನೋಡಿ. ಇದು ಯಾವಾಗಲೂ ಸ್ವೀಟ್ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ನಮ್ಮ ತಾತದು ಹೊಲ್ದ ಹತ್ರ ಹೋಗಿ ಸೈಕಲ್ದು ಏರ್ ಇಳ್ದೋಗಿತ್ತು, ಅದನ್ನು ಹೊಡಿತಾಯಿದ್ರು.
ನೋಡಿ, ನಮ್ಮ ತಾತ ಸೈಕಲ್ಗೆ ಯಾವ ಥರ ಏರ್ ಹೊಡಿತಾ ಇದ್ದಾರೆ.
ಅದು ಕೂಡ ನಿಲ್ತಿರ್ಲಿಲ್ಲ, ಏರೆಲ್ಲ ಹೊಂಟೋಗ್ತಾಯಿತ್ತು.
ನಿಮಗೂ ಈ ಥರ ನೆನಪಿದ್ರೆ ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸಿ.
ಆದರೂ ನಮ್ಮ ತಾತ ತುಂಬ ಕಷ್ಟಪಟ್ಟರು ಏರೋದಕ್ಕೆ. ಹಾಗೆ ನಾನು ಕೂಡ ಮೆಹಂದಿ ಪ್ರಾಕ್ಟೀಸ್ ಮಾಡ್ತಿದ್ದೆ.
ನಮ್ಮ ತಾತನೂ ತುಂಬ ಚೆನ್ನಾಗಿ ಬಿಡಿಸ್ತಾ ಇದ್ದೀಯ, ಇನ್ನು ಹಂಗೆ ಟ್ರೈ ಮಾಡು, ಚೆನ್ನಾಗಿ ಇನ್ನು ಮುಂದೆ ಬರುತ್ತೆ, ಇವಾಗ ಫಸ್ಟ್ ಟೈಮ್ ಅಲ್ವಾ ಕಲ್ತ್ಕೊತಾ ಇರೋದು ಅಂತ ಹೇಳ್ತಾಯಿದ್ರು. ನಾನು ಅಂತ ನಮ್ಮ ತಾತನೂ ಮಾತಾಡಿಕೊಂಡು ನಾನು ಮೆಹಂದಿ ಬಿಡಿಸ್ತಾಯಿದ್ದೆ. ಹಾಗೆ ನನಗೂ ಕೂಡ ಖುಷಿ ಆಯಿತು, ಇವಾಗ ಇವಾಗ ಮೆಹಂದಿ ಚೆನ್ನಾಗಿ ಬರ್ತೈತೆ. ಫಸ್ಟು ಅಷ್ಟು ಚೆನ್ನಾಗಿ ಬರ್ತಿರಲಿಲ್ಲ, ಇವಾಗ ಇವಾಗ ನನಗೂ ಖುಷಿ ಆಗುತ್ತೆ, ಬಿಡಿಸ್ಬೇಕು ಬಿಡಿಸ್ಬೇಕು ಅಂತ. ಇವಾಗ ಯೂಸ್ ಆಗಿಲ್ಲ ಅಂದರೂ ಮುಂದೆ ಯೂಸ್ ಆಗುತ್ತೆ ಅಂತ ನಾನು ಮೆಹಂದಿನ ಬಿಡಿಸೋದಕ್ಕೆ ಅಭ್ಯಾಸ ಮಾಡ್ಕೊತಾಯಿದ್ದೀನಿ. ಇವಾಗ ಮೆಹಂದಿ ಬಿಡಿಸಿಲ್ಲ ಅಂತಂದರೂ ನನಗೆ ಇವಾಗ ಯೂಸ್ ಆಗಿಲ್ಲ ಅಂದ್ರೂ ಮುಂದೆ ತುಂಬ ಯೂಸ್ ಆಗುತ್ತೆ. ಏನಾದ್ರು ನಮಗೆ ಕೆಲಸ ಇಲ್ಲ ಅನ್ನೋ ಟೈಮಲ್ಲಿ ಈ ಥರ ಏನಾದ್ರು ಮೆಹಂದಿ ಬಿಡಿಸ್ಕೊಂಡು ಏನಾದ್ರು ಕೆಲಸ ಮಾಡ್ಕೋಬೋದು ಅಂತ ನಾನು ಇವಾಗಲಿಂದನೇ ಹಾಲಿಡೇಸ್ ಟೈಮಲ್ಲೆಲ್ಲ ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ನಾನು ಮೆಹಂದಿ ಕ್ಲಾಸಿಗೆ ಸೇರಿಕೊಂಡೆ. ನನಗಂತೂ ಮೆಹಂದಿ ಬಿಡಿಸೋದಕ್ಕೆ ಇವಾಗ ಇವಾಗ ತುಂಬ ಖುಷಿಯಾಗುತ್ತೆ. ನಾನು ಯಾವ ಥರ ಬಿಡಿಸ್ತಾಯಿದ್ದೀನಿ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಚೆನ್ನಾಗಿದೆಯಾ ಇನ್ನೂ ಟ್ರೈ ಮಾಡು ಅಂತ ಏನಾದ್ರು ಕಳಿಸಿ, ನನಗೂ ಅವಾಗ ಇನ್ನೂ ಖುಷಿಯಾಗುತ್ತೆ, ಇನ್ನೂ ನೀಟಾಗಿ ಬಿಡಿಸ್ಬೇಕು ಅಂತ.
ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Bye, thank you for watching.